ಸ್ನೇಹಿತರೆ ನಮಸ್ಕಾರ. ಒಂದು ಕಾಲದಲ್ಲಿ ಈ ನಟಿಯ ಕಾಲ್ ಶೀಟ್ಗಾಗಿ ಅದೆಷ್ಟೋ ಜನ ನಿರ್ದೇಶಕರು, ನಿರ್ಮಾಪಕರು ಕಾಯ್ತಾ ಕೂರ್ತಿದ್ರು. ಈಕೆ ಕಾಲ್ ಶೀಟ್ಸ್ ಕೊಟ್ಲು ಅಂತ ಹೇಳಿದ್ರೆ ಆ ಸಿನಿಮಾ ಬಹುತೇಕ ಹಿಟ್ ಅನ್ನೋದೇ ಆಲ್ಮೋಸ್ಟ್ ಅಲ್ಲಿ ಎಲ್ಲ ನಿರ್ದೇಶಕರು ಮತ್ತು ನಿರ್ಮಾಪಕರ ಲೆಕ್ಕಾಚಾರ ಆಗಿತ್ತು. ಸಾಕಷ್ಟು ಜನ ನಟರು ಕೂಡ ಇದೇ ನಟಿ ಬೇಕು ಅಂತ ಹೇಳಿ ಡಿಮ್ಯಾಂಡ್ ಮಾಡ್ತಿದ್ದಂತಹ ಕಾಲ ಒಂದಿತ್ತು. ಆ ಕಾಲದಲ್ಲಿ ಮಿಂಚಿದಂತಹ ಮತ್ತು ಅದೇ ಕಾಲದಲ್ಲಿ, ಅದೇ ಮಿಂಚುವಂತಹ ಕಾಲದಲ್ಲೇ ಒಂದು ಕೆಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಮರೆಯಾದಂತಹ ನಟಿಯ ಬಗ್ಗೆ ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೇನೆ. 14ನೇ ವಯಸ್ಸಿಗೆ ಚಿತ್ರರಂಗಕ್ಕೆ ಕಾಲಿಟ್ಟಂತಹ ಈ ನಟಿ ಉದ್ಯಮಿಯನ್ನ ಮದುವೆಯಾದ ನಂತರ ವಿವಾದಕ್ಕೆ ಒಳಗಾದರು. ಇದಾದ ನಂತರ ಮುಖ್ಯಮಂತ್ರಿಯನ್ನೂ ಕೂಡ ಮದುವೆ ಆದರು. ಮುಖ್ಯಮಂತ್ರಿಯನ್ನ ಮದುವೆ ಆದ ಬಳಿಕ ಈಕೆಯ ಬದುಕು ಕಂಪ್ಲೀಟ್ ಆಗಿ ಬದಲಾಯಿತು. ಇವತ್ತಿಗೆ ನೂರಾರು ಕೋಟಿಯ ಒಡತಿ ಆಗಿರಬಹುದು, ಆದರೆ ಮುಖ್ಯಮಂತ್ರಿ ಮದುವೆ ಆದ ಬಳಿಕ ಈಕೆಯ ನೆಮ್ಮದಿ, ಶಾಂತಿ ಎಲ್ಲವೂ ಕೂಡ ಸರ್ವನಾಶ ಆಗೋಯಿತು. ಕೈಯಲ್ಲಿ ಹಣ ಇದೆ, ಆದರೆ ಅದನ್ನ ಖರ್ಚು ಮಾಡೋದಕ್ಕೆ ದಾರಿಗಳಿಲ್ಲ. ಮೈತುಂಬ ಸೌಂದರ್ಯ ಇದೆ, ಆದರೆ ಅದನ್ನು ಸಿನಿಮಾ ರಂಗದಲ್ಲಿ ಆಕೆಗೆ ಬಳಕೆ ಮಾಡ್ಕೊಳ್ಳೋದಕ್ಕೆ ಸೌಭಾಗ್ಯ ಇಲ್ಲ. ಎಲ್ಲವೂ ಕೂಡ ದೇವರು ಎಲ್ಲವನ್ನೂ ಕೂಡ ಕೊಟ್ಟ, ಆದರೆ ಈಕೆ ಎಲ್ಲವನ್ನು ಕೂಡ ಹಾಳು ಮಾಡಿಕೊಂಡ್ಳು. ಹಾಗಾದ್ರೆ ಯಾರು ಆ ನಟಿ? ಆಕೆಯ ಬದುಕು ಈ ರೀತಿ ಬದಲಾಗಿದ್ದು ಯಾಕೆ? ಆ ನಟಿಯ ಹಿನ್ನೆಲೆ ಏನು? ಎಲ್ಲವನ್ನು ಕೂಡ ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಒಂದು ಕಾಲದಲ್ಲಿ, ಚಿತ್ರರಂಗದ ಒಂದು ಕಾಲದಲ್ಲಿ, ಬಹುಶಃ ಅದು 2000ನೇ ಇಸ್ವಿಯ ಅಥವಾ 20ರ ದಶಕ ಇರಬಹುದು, ಆ ಕಾಲದಲ್ಲಿ ಅತ್ಯಂತ ಬೇಡಿಕೆಯ ನಟಿಯಾಗಿದ್ದಂತಹ ಒಬ್ಬ ನಟಿ ಅಂತ ಹೇಳಿದ್ರೆ ಅದು Radhika Kumaraswamy. Radhika Kumaraswamy ಮೂಲತಃ ಕರಾವಳಿ ಜಿಲ್ಲೆಯವರು. ಹುಟ್ಟು ಸೌಂದರ್ಯವತಿ. 14ನೇ ವರ್ಷಕ್ಕೆ ಬಣ್ಣದ ಲೋಕಕ್ಕೆ ಕಾಲಿಟ್ಟವರು. ಈ ರಾಧಿಕಾ ಅಭಿನಯಿಸಿದಂತಹ ಸಿನಿಮಾಗಳು ಬಹುತೇಕ ಹಿಟ್, ಸೂಪರ್ ಹಿಟ್ ಸಿನಿಮಾಗಳೇ. ತಂಗಿಯಾಗಿ ಅಭಿನಯಿಸಲಿ ಅದು ಸೂಪರ್ ಹಿಟ್, ನಟಿಯಾಗಿ ಅಭಿನಯಿಸಲಿ ಅದು ಸೂಪರ್ ಹಿಟ್, ಅಂದರೆ ನಾಯಕ ನಟಿಯಾಗಿ ಅಭಿನಯಿಸಲಿ ಅದು ಸೂಪರ್ ಹಿಟ್. ಯಾವುದೇ ಪಾತ್ರವನ್ನು ಮಾಡಲಿ ಅಲ್ಲಿ ಆಕೆಯದೇ ಕಮಾಲ್. ಆಕೆಯ ಕಾಲ್ ಶೀಟ್ಗಾಗಿ ಸಾಕಷ್ಟು ಜನ ಕಾಯ್ತಾ ಇದ್ರು. ನಿರ್ದೇಶಕರು, ನಿರ್ಮಾಪಕರು ಪ್ರತಿನಿತ್ಯ ಆಕೆಯ ಮನೆ ಬಾಗಿಲಿನಲ್ಲಿ ಆಕೆಯ ಕಾಲ್ ಶೀಟ್ ಸಿಗಬಹುದೇನೋ ಅಂತೇಳಿ ಕಾಯ್ತಾ ಇದ್ರು. ಆರಂಭದಲ್ಲೇ ಆಕೆ ಅಂತಹದೊಂದು ಸಾಧನೆಯನ್ನು ಮಾಡಿಬಿಟ್ಟಿದ್ಲು. ಸಾಕಷ್ಟು ಅವಾರ್ಡ್ಗಳನ್ನು ಕೂಡ ಗೆದ್ದು ಬಿಟ್ಟಿದ್ಲು. ಉತ್ತಮವಾದಂತಹ ಅಭಿನಯ, ಅತ್ಯುತ್ತಮವಾದಂತಹ ಡ್ಯಾನ್ಸ್, ಜೊತೆಗೆ ಅಷ್ಟೇ ಭಾವನಾತ್ಮಕ ದೃಶ್ಯಗಳಲ್ಲೂ ಕೂಡ ನಟಿಸ್ತಾ ವೀಕ್ಷಕರನ್ನ, ಪ್ರೇಕ್ಷಕರನ್ನ ಮತ್ತು ಸಿನಿ ಪ್ರೇಮಿಗಳನ್ನ ಸೆಳೆಯೋದ್ರಲ್ಲಿ ಯಶಸ್ವಿಯಾಗಿದ್ಲು. ಇಂತಹ ನಟಿ ತನ್ನ ಉದಯ ಕಾಲದಲ್ಲೇ, ಅಂದ್ರೆ ಆ ಉತ್ತುಂಗತದ ಕಾಲದಲ್ಲೇ ತೆಗೆದುಕೊಂಡಂತ ಒಂದಷ್ಟು ನಿರ್ಧಾರಗಳಿದೆಯಲ್ಲ, ಆಕೆಯ ಬದುಕನ್ನೇ ಬದಲಾಯಿಸಿ ಬಿಡ್ತು.
ಆರಂಭದಲ್ಲಿ ಉದ್ಯಮಿಯನ್ನ ಪ್ರೀತಿಸಿ ಮದುವೆ ಮಾಡಿಕೊಳ್ಳಬೇಕು ಅಂತ ಹೇಳಿ ಬಯಸಿದ್ಲು. ವಿಧಿಯಾಟ ಬೇರೆದೇ ಇತ್ತು. ಅಂದಿನ ಮುಖ್ಯಮಂತ್ರಿಯನ್ನ ಮದುವೆಯಾದ ನಂತರ ಈಕೆಯ ಅದೃಷ್ಟವೇ ಬದಲಾಗಿ ಹೋಯಿತು. ಆದರೆ ಈಕೆಗೆ ಅದೃಷ್ಟ ಒಲಿತು, ಕೋಟಿ ಕೋಟಿ ಹಣ ಬಂತು, ಇವತ್ತು ಶತಕೋಟಿ ಒಡತಿಯಾಗಿದ್ದಾಳೆ. ಬಣ್ಣದ ಲೋಕದ ನಂಟು ಮಾತ್ರ ದೂರವಾಯಿತು. ಇವತ್ತಿಗೆ ಅಭಿನಯಿಸ್ತೀನಿ, ನಿರ್ಮಾಣ ಮಾಡ್ತೀನಿ ಅಥವಾ ನಿರ್ದೇಶನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸಿನಿಮಾ ರಂಗಕ್ಕೆ ವಾಪಸ್ ಬರ್ತೀನಿ ಅಂದರೂ ಕೂಡ ಈಕೆಯನ್ನ ಅಷ್ಟು ಅಷ್ಟು ಸಹೃದಯತೆಯಿಂದ welcome ಮಾಡುವಂತಹ ಮನಸ್ಸು ಇವತ್ತು ಯಾರಿಗೂ ಕೂಡ ಇಲ್ಲ. ಬಣ್ಣದ ಲೋಕನೂ ಕೂಡ ಈಕೆಯನ್ನ ಬಯಸ್ತಾ ಇಲ್ಲ. ಕಾರಣ ಈಕೆಯೇ ತೆಗೆದುಕೊಂಡಂತಹ ಕೆಲವೊಂದಷ್ಟು ತಪ್ಪು ನಿರ್ಧಾರ. ಹೌದು, ಭಾರತೀಯ ಚಿತ್ರರಂಗದಲ್ಲಿ Bollywood, Kollywood, Sandalwood, Mollywood, Tollywood ಸೇರಿದಂತೆ ಅಷ್ಟೇ ಯಾಕೆ ಹಾಲಿವುಡ್ನಲ್ಲೂ ಕೂಡ ಚಿತ್ರನಟಿಯರು ಹಾಗೂ ರಾಜಕೀಯ ನಾಯಕರ ನಡುವಿನ ಸಂಬಂಧಗಳಿಗೆ ಕೊನೆಯೇ ಇಲ್ಲ. ಯಾವಾಗ ಇದು ಶುರುವಾಗುತ್ತೋ ಅಲ್ಲಿಂದ ಆ ನಟಿಯರ ಬದುಕೆ ಸರ್ವನಾಶ ಆಗ್ತಾ ಹೋಗುತ್ತೆ ಅನ್ನೋದಕ್ಕೆ ಇತಿಹಾಸ ಒಂದೊಂದು ಒಂದೊಂದು ಸಾರಿ ಸಾರಿ ಹೇಳುವಂತಹ ಘಟನೆಗಳೇ ಸಾಕ್ಷಿ. ಅನೇಕ ರಾಜಕೀಯ ನಾಯಕರು ಚಿತ್ರನಟಿಯನ್ನ ಮದುವೆ ಮಾಡಿಕೊಂಡು ದೊಡ್ಡ ಶ್ರೀಮಂತಿಕೆಯನ್ನ ಅನುಭವಿಸಿದ್ದಾರೆ. ಇನ್ನೂ ಕೆಲವರು ಉದ್ಯಮಿಗಳನ್ನ, ಕ್ರೀಡಾಪಟುಗಳನ್ನ, ಕ್ರಿಕೆಟ್ ಆಟಗಾರರನ್ನ ಸೇರಿ ಅನೇಕ ಕ್ಷೇತ್ರಗಳ ಶ್ರೀಮಂತರನ್ನ ಮದುವೆ ಮಾಡಿಕೊಂಡು ಹಾಯಾಗಿದ್ದಾರೆ. ಇದಕ್ಕೆ ಕನ್ನಡ ಚಿತ್ರರಂಗವೇನೂ ಕೂಡ ಭಿನ್ನವಾಗಿಲ್ಲ. ಇದಕ್ಕೆ ಸಾಕ್ಷಿ ಎಂಬಂತೆ ನಟಿ Radhika Kumaraswamy ಅವರು ಕೂಡ ಜ್ವಾಲಂತ ಸಾಕ್ಷಿಯಾಗಿ ನಮ್ಮ ನಡುವೆ ಇದ್ದಾರೆ. ಹೌದು, ಕನ್ನಡ ಚಿತ್ರರಂಗದ ಸ್ವೀಟಿ ಅಂತಲೇ ಖ್ಯಾತರಾಗಿರುವಂತಹ ನಟಿ ರಾಧಿಕಾ ಕುಮಾರಸ್ವಾಮಿಯವರು 14ನೇ ವಯಸ್ಸಿಗೆ ಬಣ್ಣದ ಲೋಕಕ್ಕೆ ಕಾಲಿಟ್ಟರು. ಕನ್ನಡ ಮಾತ್ರವಲ್ಲದೆ ದಕ್ಷಿಣ ಭಾರತದ ತೆಲುಗು, ತಮಿಳು ಬಹುತೇಕ ಸಿನಿಮಾಗಳಲ್ಲಿ. ಆದರೆ ಉದ್ಯಮಿ Ratan Kumar ಅವರನ್ನ ರಾಧಿಕಾ ಮದುವೆ ಆಗಿದ್ದಕ್ಕೆ ತನ್ನ ಮಗಳ ಸಿನಿಮಾ ಕೆರಿಯರ್ ಹಾಳಾಗ್ತದೆ ಅಂತ ಹೇಳ್ಬಿಟ್ಟು ರಾಧಿಕಾ ತಾಯಿ ಉದ್ಯಮಿ ವಿರುದ್ಧವೇ ಕಿಡ್ನಾಪ್ ದೂರನ್ನ ಕೊಟ್ಟಿದ್ರು. ಇದಾದ ನಂತರ ರಾಧಿಕಾಳ ಮದುವೆ ಒಂದು ವಿವಾದದ ರೂಪವನ್ನು ಪಡೆದುಕೊಂಡಿತ್ತು. ಈ ವಿವಾದ ಜೀವಂತವಾಗಿರುವಾಗಲೇ 2002ರಲ್ಲಿ ಉದ್ಯಮಿ Ratan Kumar ಇಹಲೋಕವನ್ನು ತ್ಯಜಿಸ್ತಾರೆ, ಅದು ಕೂಡ ಅನುಮಾನಾಸ್ಪದವಾಗಿ. ಇದಾದ ನಂತರ ಅಂದಿನ ಮುಖ್ಯಮಂತ್ರಿಯನ್ನ ರಾಧಿಕಾ ಮದುವೆ ಮಾಡಿಕೊಂಡ್ರು ಅನ್ನುವಂಥ ಸುದ್ದಿ ಎಲ್ಲೆಡೆ ಕೂಡ ಹಬ್ಬಿ ಬೀಳುತ್ತೆ. ಆದರೆ ಸಿಎಂ ಮದುವೆ ಮಾಡಿಕೊಂಡ್ರು, ಅದನ್ನ 4 ವರ್ಷಗಳ ಕಾಲ ಮುಚ್ಚಿಟ್ಟಿದ್ರು, ಯಾರಿಗೂ ಕೂಡ ಗೊತ್ತಿರಲಿಲ್ಲ. 2010ರಲ್ಲಿ ತಾನು 2006ರಲ್ಲೇ ಮುಖ್ಯಮಂತ್ರಿಯನ್ನ ಗುಟ್ಟಾಗಿ ಮದುವೆ ಮಾಡ್ಕೊಳ್ಳೋದಾಗಿ ತಿಳಿಸ್ತಾರೆ ಇದೇ ನಟಿ Radhika Kumaraswamy. ಆಗ ಇಡೀ ಕರ್ನಾಟಕಕ್ಕೆ ಕರ್ನಾಟಕವೇ ಶಾಕ್ ಆಗಿ ಬಿಡುತ್ತೆ. 4 ವರ್ಷಗಳ ಹಿಂದೆ ಒಬ್ಬ ಮುಖ್ಯಮಂತ್ರಿಯನ್ನ ಈಕೆ ಮದುವೆ ಆಗಿದ್ದಾಳೆ ಅಂತ ಹೇಳಿದ್ರೆ ಬಹುಶಃ ಎಷ್ಟರ ಮಟ್ಟಿಗೆ ಈ ಗೌಪ್ಯತೆಯನ್ನು ಕಾಪಾಡಿರ್ಬೋದು ಮತ್ತು ಇದು ಎಂತಹ ಸಂಬಂಧ ಇರ್ಬೋದು ಅನ್ನೋದನ್ನ ನೀವೇ ಆಲೋಚನೆ ಮಾಡಿ. ಅವತ್ತಿಗೆ ಆ ಮುಖ್ಯಮಂತ್ರಿಗೆ ಒಬ್ಬ ಆಳೆತ್ತರದ ಮಗ ಇದ್ದ.
ಆ ಮುಖ್ಯಮಂತ್ರಿ ಬೇರೆ ಯಾರೂ ಅಲ್ಲ, ಅದೇ HD Kumaraswamy. ಹೌದು, HD ಕುಮಾರಸ್ವಾಮಿಗೆ ಅದಾಗಲೇ ಮದುವೆಯಾಗಿ ಆಳೆತ್ತರದ ಮಗ ಕೂಡ ಇದ್ದ, ನಿಖಿಲ್ ಇದ್ದ. ಆದರೂ ಕೂಡ ಈಕೆಯ ಈ ಮೋಹದ ಒಳಗೆ ಬಿದ್ದಂಥ ಕುಮಾರಸ್ವಾಮಿಯವರು ಅನಿವಾರ್ಯವಾಗಿ ರಾಧಿಕಾ ಕುಮಾರಸ್ವಾಮಿಯವರನ್ನ ಮದುವೆ ಆಗಲೇಬೇಕಾಗ್ತದೆ. ಹೀಗಾಗಿ 2006ರಲ್ಲಿ ಮುಖ್ಯಮಂತ್ರಿಯನ್ನ ಗುಟ್ಟಾಗಿ ಮದುವೆ ಮಾಡಿಕೊಳ್ಳುತ್ತಾರೆ. ಯಾರು? ರಾಧಿಕಾ ಅವರು. ಇದಾದ ಬಳಿಕ 2010ರಲ್ಲಿ ಈ ವಿಚಾರ ಬಹಿರಂಗ ಆಗ್ತದೆ. ಆಗ ಕೋಟಿ ಆಸ್ತಿಯನ್ನ ಹೊಂದಲು ಪರದಾಡ್ತಿದ್ದಂತಹ ನಟಿ ಇದೀಗ ಶತಕೋಟಿ ಆಸ್ತಿಯ ಒಡತಿಯಾಗ್ಬಿಟ್ಟಿದ್ದಾರೆ. ಆರಂಭದಲ್ಲಿ ಸಿನಿಮಾದಲ್ಲಿ ಸಾಕಷ್ಟು ಖ್ಯಾತಿಯನ್ನು ಗಳಿಸಿದಂಥ ಸ್ವೀಟಿ ರಾಧಿಕಾ ಕುಮಾರಸ್ವಾಮಿ ಅವರು ಪ್ರೀತಿ, ಪ್ರೇಮ ಮತ್ತು ಮದುವೆಯ ವಿವಾದದ ನಂತರ ಸಿನಿಮಾಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಂಡಿಲ್ಲ. ಮಗಳನ್ನ ಸಾಮಾಜಿಕವಾಗಿ ಎಲ್ಲಿಯೂ ಕೂಡ ತೋರಿಸಿಲ್ಲ. ಇತ್ತೀಚೆಗೆ ಪುನಃ ಸಿನಿಮಾ ಕೆರಿಯರ್ ಪುನರಾರಂಭಿಸಿದ ರಾಧಿಕಾ 3-4 ಸಿನಿಮಾಗಳಲ್ಲಿ ಅದೃಷ್ಟ ಪರೀಕ್ಷೆಯನ್ನ ಮಾಡಿಸ್ಕೊಂಡಿದ್ದಾರೆ. ಆದರೆ ಸಿನಿಮಾದ ಎರಡನೇ ಇನ್ನಿಂಗ್ಸ್ ಯಶಸ್ಸು ಆಗ್ಲೇ ಇಲ್ಲ. ಇತ್ತೀಚೆಗೆ ಭೈರಾದೇವಿ ಸಿನಿಮಾದ ಮೂಲಕ ಕೊನೆಯ ಬಾರಿಗೆ ಅದೃಷ್ಟ ಪರೀಕ್ಷೆಗೆ ಮುಂದಾಗಿದ್ದು, ಈ ಸಿನಿಮಾ ವಿಫಲವಾದರೆ ಸಿನಿಮಾ ಕೆರಿಯರ್ ನಿಲ್ಲಿಸುವುದಾಗಿಯೂ ಕೂಡ ತಿಳಿಸಿ, ಅದು ಹಾಗೆಯೇ ಮಾಡಬೇಕಾಗುತ್ತೆ ಅನ್ನೋದು ಬಹುಶಃ ವಿಧಿಲಿಖಿತ ಅಂತೇಳಿ ಅನ್ಸುತ್ತೆ. ಈಗ ಭೈರಾದೇವಿ ಸಿನಿಮಾ ಕೂಡ ಫೇಲ್ ಆಗಿದೆ. ಆದರೆ ಉದ್ಯಮದಲ್ಲಿ ರಾಧಿಕಾ ಬಹಳ ಮುಂದೆ ಹೋಗಿ ಆಗಿದೆ. ಈಗ ಸಿನಿಮಾಗೆ ಸಂಬಂಧಪಟ್ಟಂತ ಉದ್ಯಮ ಸೇರಿದಂತೆ ಜಮೀನು ಎಲ್ಲ ಮೂಲಗಳಿಂದಲೂ ಕೂಡ ರಾಧಿಕಾ ಕುಮಾರಸ್ವಾಮಿಯವರ ಆಸ್ತಿಯ ಮೌಲ್ಯ ಬರೋಬ್ಬರಿ 124 ಕೋಟಿ ಆಗಿದೆ. ಅಲ್ಲಿಗೆ ಒಂದು ಮಾಹಿತಿಯ ಪ್ರಕಾರ 124 ಕೋಟಿ ರೂಪಾಯಿ ಆಸ್ತಿಯ ಅಥವಾ ಆಸ್ತಿ ಮೌಲ್ಯದ ಒಡತಿ ರಾಧಿಕಾ ಕುಮಾರಸ್ವಾಮಿ ಅನ್ನುವಂಥ ಮಾತಿದೆ. ಹೋಗ್ಲಿ ಬಿಡ್ರಿ, ಮಾನ ಬಿಟ್ಟಾಯ್ತು, ಮರ್ಯಾದೆ ಬಿಟ್ಟಾಯ್ತು, ಎಲ್ಲವನ್ನೂ ಕೂಡ ಬಿಟ್ಟರೂ ಕೂಡ ಕೋಟಿ ಕೋಟಿ ಆಸ್ತಿ ಈಕೆಯನ್ನು ಬಿಡುತ್ತಾ ಇಲ್ಲ ಅಲ್ವಾ? ಬಹುಶಃ ಈಕೆಯ ಉದ್ದೇಶನೇ ಅದಾಗಿತ್ತೇನೋ ಗೊತ್ತಿಲ್ಲ. ಒಂದು ಕಾಲದಲ್ಲಿ ಮಿಂಚಿ ಸಾಕಷ್ಟು ಸಾಕಷ್ಟು ಕಲಾಭಿಮಾನಿಗಳನ್ನು ತಣಿಸಿದ್ದಂತಹ, ಒಂದು ರೀತಿಯಲ್ಲಿ ಸಂಭ್ರಮವನ್ನು ಉಣಿಸಿದ್ದಂತಹ, ಕಣ್ಣಿಗೆ ಸಂಭ್ರಮವನ್ನು ಉಣಿಸಿದ್ದಂತಹ ರಾಧಿಕಾ ಕುಮಾರಸ್ವಾಮಿ ತೆಗೆದುಕೊಂಡಂತಹ ಕೆಲವೊಂದು ನಿರ್ಧಾರಗಳು ಆಕೆಯನ್ನು ಇವತ್ತು ಎಲ್ಲಿಗೆ ಕರ್ಕೊಂಡು ಬಂದು ನಿಲ್ಲಿಸ್ತು ಅನ್ನೋದನ್ನು ನಾವು ನೀವು ಆಲೋಚನೆ ಮಾಡಬೇಕು. ಇಲ್ಲಿ ಯಾವುದೋ ಒಂದು ಮೋಹದ ಬಲೆಗೆ ಬಿದ್ದಂತಹ ಮಾಜಿ ಮುಖ್ಯಮಂತ್ರಿಗಳು ಇವತ್ತು ಈ ತಪ್ಪನ್ನ ಪ್ರತಿ ಸಲ ಹೇಳ್ತಾನೆ ಇರ್ತಾರೆ. ನಾನು ಜೀವನದಲ್ಲಿ ಒಂದು ತಪ್ಪನ್ನ ಮಾಡಿದೆ, ಆ ತಪ್ಪನ್ನ ನಾನು ಬಹಿರಂಗವಾಗಿ ಒಪ್ಪಿಕೊಳ್ಳುತ್ತೇನೆ. ಆ ತಪ್ಪಿನ ಪರಿಣಾಮವಾಗಿ ಇವತ್ತಿಗೂ ಕೂಡ ನಾನು ಶಿಕ್ಷೆಯನ್ನು ಅನುಭವಿಸ್ತಿದ್ದೇನೆ ಅಂತ ಹೇಳಿಬಿಟ್ಟು ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಆಗಾಗ ಈ ಮಾತನ್ನ ಹೇಳ್ತಾನೆ ಇರ್ತಾರೆ. ಇನ್ಫ್ಯಾಕ್ಟು ರಾಧಿಕಾಗೆ ಒಂದು ಸವಾಲು ಕೂಡ ಹಾಕಿದ್ರು. ಆದರೆ ರಾಧಿಕಾ ಆ ಎಲ್ಲ ಚಾಲೆಂಜ್ಗಳನ್ನು ಎದುರಿಸಿ, ಇಲ್ಲ ನಾನು ಕುಮಾರಸ್ವಾಮಿ ಅನ್ನುವಂಥ ಹೆಸರನ್ನು ತೆಗೆಯೋದಿಲ್ಲ ಅಂತೇಳಿ ಶಪಥವನ್ನು ಮಾಡಿದಂಥ ಪರಿಣಾಮ ಇವತ್ತಿಗೂ ಕೂಡ ರಾಧಿಕಾ ಎದುರುಗಡೆ ಕುಮಾರಸ್ವಾಮಿ ಹೆಸರನ್ನು ತೆಗೆಯೋಕೆ ಸಾಧ್ಯವಾಗಲಿಲ್ಲ, ತೆಗೆದೂ ಕೂಡ ಇಲ್ಲ. ಅಲ್ಲಿಗೆ ಇವರ ಸಂಬಂಧ ಇವತ್ತಿಗೆ ಗುಟ್ಟಾಗಿ ಏನು ಉಳಿದಿಲ್ಲ ಅನ್ನೋದು ಸತ್ಯ. ಅದರ ಜೊತೆಗೆ ಈಕೆಯ ಆಸ್ತಿಯ ಮೌಲ್ಯ ಕೋಟಿ ಕೋಟಿ ಆಗಿದೆ ಅನ್ನೋದು ಕೂಡ ಸತ್ಯ.
ನಿಮ್ಗೇನಿಸುತ್ತೆ ಸ್ನೇಹಿತರೆ, ಈ ಕಲೆಯ ಉತ್ತುಂಗತೆಯಲ್ಲಿದ್ದಂತಹ ಸಿನಿಮಾ ನಟಿಯಾಗಿ ಆ ಸಂದರ್ಭದಲ್ಲಿ ಉತ್ತುಂಗದಲ್ಲಿದ್ದಂತಹ ಸಂದರ್ಭದಲ್ಲಿ ಈಕೆ ತೆಗೆದುಕೊಂಡಂತಹ ಒಂದು ನಿರ್ಧಾರ ಸರಿ ಅಂತೇಳಿ ನಿಮ್ಗೆ ಅನ್ಸುತ್ತಾ ಅಥವಾ ತಪ್ಪು ಅಂತೇಳಿ ನಿಮ್ಗೆ ಅನ್ಸುತ್ತಾ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.